ಸೋಲು ಗೆಲುವು ಸಾಮಾನ್ಯ ಅದು ಜೀವನದಲ್ಲಾಗಿರ್ಬೋದು ಕ್ರೀಡೆಯಲ್ಲಾಗಿರ್ಬೋದು ಯುವಕರನ್ನ ಈ ರೀತಿ ಟೂರ್ನಿಮೆಂಟ್ ಆಯೋಜನೆ ಮಾಡಿ ರಾಜಕೀಯ ಬಳಸೋ ಅವಶ್ಯಕತೆ ನನಗಿಲ್ಲ ನಮ್ಮ ರಾಜಕೀಯ ವೈಯಕ್ತಿಕವಾದದ್ದು ಜೈ ಫೌಂಡೇಶನ್ ಎಲ್ಲರದ್ದು ಮಕ್ಕಳಲ್ಲಿ ಶಾಲೆ ನವೀಕರಣ ಮಾಡಿ ಅದನ್ನ ರಾಜಕೀಯ ಮಾಡುವಂಥ ಕೀಳು ಮಟ್ಟಕ್ಕೆ ನಾನು ಇಳಿಯಲ್ಲ ಮಕ್ಕಳ ಸಂತೋಷ ನನಗೆ ಮುಖ್ಯ ಅದಕ್ಕೆ ಬಹಳಷ್ಟು ಕ್ರಿಕೆಟಿಂಗ್ ಜೈಕುಮಾರ್ ಸರ್ ಮೊದಲನೇದಾಗಿ ನಮ್ಮ ಒಂದು ಓಂಕಾರ್ ಕ್ರಿಕೆಟರ್ಸ್ ಹಾಗೂ ಜೈ ಫೌಂಡೇಶನ್ ವತಿಯಿಂದ ಏನು ಇವತ್ತು ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಿದ್ದು ಜಿಲ್ಲಾ ಮಟ್ಟದ ಟೆನಿಸ್ ಬಾಲ್ ಟೂರ್ನಮೆಂಟ್ ಇಲ್ಲಿ ಭಾಗವಹಿಸಿರುವ ಎಲ್ಲ ತಂಡಗಳ ತಂಡ ಆಟಗಾರರು ಕೂಡ ಶುಭ ಹಾರೈಸ್ತೀನಿ ಸ್ಪರ್ಧೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ ಅದೇ ರೀತಿ ಎಲ್ಲ ತಂಡಗಳು ಒಂದು ಆಸಕ್ತಿದಾಯಕವಾಗಿ ಒಂದು ಒಳ್ಳೆಯ ಹುರುಪಿನಿಂದ ಇವತ್ತು ನೋಡಿದ್ರೆ ಎಲ್ಲರೂ ಒಂದು ಒಳ್ಳೆಯ ಉತ್ಸಾಹ ಭರ್ತರಾಗಿ ಈ ಬಿಸ್ನಲ್ಲೂ ಕೂಡ ಭಾಗವಹಿಸಿದ್ದಾರೆ ಇದ್ರ ಮೂಲ ಉದ್ದೇಶ ಏನಂತ ಹೇಳಿದ್ರೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಂಡಗಳು ಏನು ಹಲವಾರು ಊರುಗಳಿಂದ ಬಂದಿದ್ದಾರೆ ಎಲ್ಲರೂ ಕಡೆ ಸೇರಿದಾಗ ಒಂದು ಸೋದರ ಮನೋಭಾವ ಮೂಡಿ ಈ ಕ್ರೀಡಾ ಮನೋಭಾವದ ಜೊತೆಗೆ ಒಂದು ಸಾಮಾಜಿಕ ಮನೋಭಾವನ ಕೂಡ ಸಾಮಾಜಿಕ ಚಿಂತನೆಗಳನ್ನು ಕೂಡ ಬೆಳೆಸ್ಕೊಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಸರ್ ಸರ್ ಈಗ ಜಿಲ್ಲಾ ಮತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ತಂಡಗಳು ರಾಜ್ಯವನ್ನು ಪ್ರತಿನಿಧಿಸೋದಕ್ಕೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಯಾವ ರೀತಿ ಕಾರ್ಯಪ್ರವೃತ್ತ ಕೆಲಸ ಮಾಡಬೇಕು ಏನು ಹೇಳ್ತೀರಿ ಇದು ಬಹಳ ಒಳ್ಳೆಯ ಪ್ರಶ್ನೆ ಯಾಕಂದರೆ ಇವತ್ತು ನೋಡಿ ಇವತ್ತು ಹಲವಾರು ಪ್ರತಿಭೆಗಳು ಈಗ ತಾವು ಗಮನಿಸಿದ್ದೀರಾ ಬಹಳ ಅದ್ಭುತವಾಗಿ ಆಟ ಅಂತ ಆಡುವ ಯುವಕರಿದ್ದಾರೆ ಅವ್ರಿಗೆ ಪ್ರೋತ್ಸಾಹ ಸಿಗಬೇಕು ಇವತ್ತು ರಾಜ್ಯ ಮಟ್ಟದಲ್ಲೂ ಪ್ರತಿನಿಧಿಸ್ಬೋದು ಈಗ ಕೆಲವು ಐ ಪಿ ಎಲ್ ಪಂದ್ಯಾವಳಿಗಳು ತಮಗೆ ಇರ್ಬೋದು ಇವತ್ತು ಹೊಸ ಯುವಕರು ಭಾಳ ಅದ್ಭುತವಾಗಿ ಆಟವನ್ನು ಆಡ್ತಾ ಇದ್ದಾರೆ ಕ್ರಿಕೆಟ್ನಲ್ಲಿ ರಾರಾಜಿಸ್ತಾ ಇದ್ದಾರೆ ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಹಲವಾರು ಯುವ ಪ್ರತಿಭೆಗಳಿದ್ದಾವೆ ಅವ್ರಿಗೂ ನಾವು ಪ್ರೋತ್ಸಾಹ ಮಾಡೋ ಒಂದೇ ಉದ್ದೇಶ ಸರ್ ಇಲ್ಲಿ ಈಗ ಎಲ್ಲಿ ಯಾರಿಗೂ ಗೊತ್ತಿರಲ್ಲ ಈಗ ಕೆಲವು ಪ್ರತಿಭೆಗಳು ಆಚೆನೂ ಬರೋದಿಲ್ಲ ಈ ಥರ ಒಂದು ಟೂರ್ನಿಮೆಂಟ್ ಆಯೋಜನೆ ಮಾಡಿದಾಗ ಒಂದು ಪ್ರತಿಭೆಗಳನ್ನ ಗುದ ಕೆಲಸ ಮಾಡಿದಾಗ ಅವರ ಒಂದು ಮುಂದಿನ ಭವಿಷ್ಯದಲ್ಲಿ ಈಗ ಕ್ರಿಕೆಟ್ ಆಟಗಾರ ಆಗಬೇಕು ನಾನು ಕೂಡ ಒಂದು ಒಳ್ಳೆ ಅಂತಾರಾಷ್ಟ್ರೀಯ ಮಟ್ಟ ರಾಜ್ಯ ಮಟ್ಟ ಈ ಈ ಒಂದು ರಣಜಿ ಟ್ರೋಫಿ ಆಗಿರ್ಬೋದು ರಣಜಿ ರಣಜಿ ಕ್ರಿಕೆಟ್ ಪಂದ್ಯಾವಳಿಗಳಾಗಿರ್ಬೋದು ಎಲ್ಲ ಒಂದು ಆಸೆ ಇರುತ್ತೆ ಆ ಒಂದು ನಿಟ್ಟಿನಲ್ಲಿ ಒಂದು ಪಂದ್ಯಾವಳಿ ಆಯೋಜನೆ ಮಾಡಿದಾಗ ಆ ಒಂದು ಪ್ರತಿಭೆಗಳನ್ನ ಗುರ್ಸೋ ಕೆಲಸ ಮಾಡುವಂಥ ಒಂದು ಒಳ್ಳೆ ಕೆಲಸ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿಯ ಒಂದು ಟೂರ್ನಿಮೆಂಟ್ಗಳು ಪ್ರತಿ ವರ್ಷ ಒಂದು ಎರಡು ಮೂರು ಬಾರಿ ನಾವು ಆಯೋಜನೆ ಮಾಡಬೇಕು ಅಂದ್ಕೊಂಡಿದ್ವಿ ಕಳೆದ ಬಾರಿ ಕೂಡ ನಾವು ಎರಡು ಮೂರು ಟೂರ್ನಮೆಂಟ್ಗಳನ್ನ ಆಯೋಜನೆ ಮಾಡಿದ್ವಿ ಈ ರೀತಿ ಇಯರ್ ಎಂಡ್ ಇರೋದ್ರಿಂದ ಯುವಕರು ಓಂಕಾರ್ ಕ್ರಿಕೆಟ್ ತಂಡದವರ ಸೋದರು ನಮ್ಮ ಬಂದು ವಿನಂತಿ ಮಾಡಿಕೊಂಡ್ರು ಹಣ ಮಾಡಬೇಕು ಅಂತೇಳಿ ಖಂಡಿತವಾಗ್ಲೂ ನಮ್ಮ ಸಹಕಾರ ಇದ್ದೇ ಇರ್ತದೆ ಕ್ರೀಡಾ ವಿಚಾರವಾಗಿ ಆಗಿರ್ಬೋದು ಶಿಕ್ಷಣ ವಿಚಾರವಾಗಿ ಆಗಿರ್ಬೋದು ಮೂಲ ಉದ್ದೇಶ ಅಂದರೆ ನೀವು ಕ್ರೀಡೆ ಆಡಿ ಕ್ರೀಡೆ ಈ ಥರ ಟೂರ್ನಿಮೆಂಟ್ಗಳನ್ನ ಆಯೋಜಿಸಿ ಎಲ್ಲ ತಂಡಗಳಿಗೂ ಒಂದು ವಿನಂತಿ ಮಾಡ್ಕೊಳ್ಳಿ ಸಾಮಾಜಿಕ ಸೇವಾ ಒಂದು ಮನೋಭಾವನ ಬೆಳೆಸ್ಕೊಳ್ಳಿ ಯುವಕರು ಇವತ್ತು ಬೇರೆ ತಪ್ಪು ದಾರಿ ಹಿಡಿದಿರ ಒಂದು ಸಾಮಾಜಿಕ ಸೇವಾ ಮನೋಭಾವನ ಬೆಳೆಸ್ಕೊಂಡಾಗ ಆ ಊರಿನಲ್ಲಿ ಏನು ಸಮಸ್ಯೆಗಳಿದೆ ಅದು ಹೋಗ್ಲಾಡೋಸೋಕ್ಕೆ ಅವ್ರ ಕೈಲೇ ಸಾಧ್ಯ ಆಗುತ್ತೆ ಸರ್ ಇವತ್ತು ಮುಂದೆ ಬರಬೇಕು ಯುವಕರು ಯುವಕರು ಮುಂದೆ ಬಂದಾಗೆ ಒಂದು ಬದಲಾವಣೆ ಅನ್ನೋದು ಸಾಧ್ಯ ಆ ಒಂದು ಉದ್ದೇಶ ಅಷ್ಟೇ ಸರ್ ಬೇರೆ ಫೌಂಡೇಶನ್ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಒಂದು ಸ್ಯಾಲಗಳನ್ನ ನವೀಕರಣ ಮಾಡುವಂತ ಕೆಲಸ ಆಗಿದೆ ಈಗ ಕ್ರೀಡೆಗೆ ಪ್ರೋತ್ಸಾಹ ನೀಡುವಂತ ಕೆಲಸ ಆಗಿದೆ ಇದರ ಹಿಂದೆ ರಾಜಕೀಯ ಉದ್ದೇಶ ಇಲ್ಲ ನಾವು ಈಗಾಗಲೇ ತಿಳಿಸ್ದಂಗೆ ಇದ್ರಲ್ಲಿ ರಾಜಕೀಯ ಇಲ್ಲ ರಾಜಕೀಯ ಉದ್ದೇಶ ರಾಜಕೀಯ ಚುನಾವಣೆಗಳು ವಿಧಾನಸಭಾ ಚುನಾವಣೆ ಆಗಿರ್ಬೋದು ಲೋಕಸಭಾ ಚುನಾವಣೆ ಆದಾಗ ನಾವು ರಾಜಕೀಯವಾಗಿ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕ್ರಮದಾಗ ಕೆಲಸ ಮಾಡ್ತೀನಿ ಆಮೇಲೆ ಶಾಲೆ ನವೀಕರಣದ್ದು ಪ್ರಾಥಮಿಕ ಶಾಲೆ ಸರ್ ಮಕ್ಕಳಲ್ಲಿ ಶಾಲೆ ನವೀಕರಣ ಮಾಡಿ ಅದನ್ನು ರಾಜಕೀಯ ಮಾಡುವಂಥ ಕೀಳು ಮಟ್ಟಕ್ಕೆ ನಾನು ಹಿಡಿಯೋಲ್ಲ ಮಕ್ಕಳ ಸಂತೋಷ ನನಗೆ ಮುಖ್ಯ ಅದರಲ್ಲಿ ರಾಜಕೀಯನ ಪದ ಒಂದು ಬಳಸೋದು ಕೂಡ ರಾಜಕೀಯ ತರೋದು ಕೂಡ ನನಗೆ ಇಷ್ಟ ಇಲ್ಲ ಅದನ್ನು ಮಾಡೋದು ಸೂಕ್ತ ಅಲ್ಲ ಸರ್ ನನಗೇನು ಮಕ್ಕಳ ಮುಖದಲ್ಲಿ ಒಂದು ಸಂತೋಷ ನೋಡಬೇಕು ಸರ್ಕಾರಿ ಪ್ರಾಥಮಿಕ ಶಾಲೆ ಮಕ್ಕಳು ಇವತ್ತೇನಿದ್ದಾರೆ ನಾವು ಖಾಸಗಿ ಶಾಲೆಗಳ ಒಂದು ವಾತಾವರಣದಲ್ಲಿ ನಾವು ಕಲಿತಾ ಇದ್ದೀವಂಥ ಒಂದು ಒಳ್ಳೆಯ ಹುಮ್ಮಸ್ನಲ್ಲಿ ಅದೊಂದು ಭದ್ರ ಅಡಿಪಾಯ ಆಗಬೇಕು ಅನ್ನೋದು ಉದ್ದೇಶದಿಂದ ಮಾತ್ರ ನಾವು ಇವತ್ತು ಸರ್ಕಾರಿ ಶಾಲೆಗಳು ಪ್ರಾಥಮಿಕ ಶಾಲೆಗಳನ್ನ ನವೀಕರಣ ಮಾಡ್ತಾ ಇದ್ದೀವಿ ಹಾಗೆ ಕ್ರೀಡೆ ವಿಚಾರ ಯುವಕರನ್ನ ಒಂದುಗೂಡಿಸಿ ಒಂದು ಸೋದರ ಮನೋಭಾವ ಹಾಗೂ ಸಾಮಾಜಿಕ ಸೇವಾ ಮನೋಭಾವ ತರಬೇಕು ಅನ್ನೋದೊಂದೇ ಹೊರ್ತು ಯುವಕರನ್ನ ಈ ರೀತಿ ಟೂರ್ನಿಮೆಂಟ್ ಆಯೋಜನೆ ಮಾಡಿ ರಾಜಕೀಯ ಬಳಸುವ ಅವಶ್ಯಕತೆ ನನಗಿಲ್ಲ ನಮ್ಮ ರಾಜಕೀಯ ವೈಯಕ್ತಿಕವಾದದ್ದು ಜೈ ಫೌಂಡೇಶನ್ ಎಲ್ಲರದ್ದು ಇದು ನಮ್ಮ ಮೂಲ ಉದ್ದೇಶ ಸಂಸ್ಥೆನ ನಾವು ಹುಟ್ಟಾಕ್ದಾಗಿಂದ ಕೂಡ ಅವತ್ತು ಆರಂಭ ದಿನಗಳಲ್ಲಿ ಕೂಡ ನಾನು ಹೇಳಿದೆ ಅದೇ ರೀತಿ ನಾನು ನಡ್ಸ್ಕೊಂಡ್ಬರ್ತಾಯಿದ್ದೀನಿ ಸರ್ ಇವತ್ತು ಹದಿನಾರು ತಂಡಗಳು ಭಾಗವಹಿಸಿದ್ದಾವೆ ಇವತ್ತು ಸೋಲು ಗೆಲುವು ಸಾಮಾನ್ಯ ಅದು ಜೀವನದಲ್ಲಾಗಿರ್ಬೋದು ಕ್ರೀಡೆಯಲ್ಲಾಗಿರ್ಬೋದು ಎನಿ ವಿಷಯದಲ್ಲಾಗಿರ್ಬೋದು ಇವತ್ತೆಲ್ಲ ತಂಡಗಳು ಒಂದು ಸ್ಪರ್ಧೆ ಒಂದು ಭಾಳ ಮುಖ್ಯವಾದದ್ದು ಎಲ್ಲರಿಗೂ ಶುಭ ಹಾರೈಸಿದ್ದೀವಿ ಸೋತ ತಂಡಕ್ಕೆ ನಾವು ಮತ್ತೆ ಕೂಡ ಯಾಕಂದರೆ ಮರಳಿ ಪ್ರಯತ್ನ ಮಾಡಬೇಕು ಒಂದು ಸಲ ಸೋತ ನಂತರ ಅಷ್ಟೇ ಅವರು ಮುಗೀತು ಅನ್ನೋದಲ್ಲ ಅವರು ಕೂಡ ಸ್ಪರ್ಧಾತ್ಮಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಆಡಿ ಆಟವನ್ನು ಆಡಿರ್ತಾರೆ ಬಟ್ ಸೋಲೋ ಗೆಲುವನ್ನು ಹಿಂದೆ ಇದ್ರೇ ಅದಕ್ಕೆ ಪಂದ್ಯ ಆಗುತ್ತೆ ಸೊ ಸೋತವ್ರಿಗೂ ಕೂಡ ನಾನು ಬೆನೇಲುಬಾಗಿ ನಿಂತೆ ಅವ್ರಿಗೊಂದು ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ಒಂದು ಹುಮ್ಮಸ್ಸನ್ನು ತುಂಬ ಕೆಲಸ ಮಾಡ್ತೀವಿ ಗೆದ್ದಿರೋ ತಂಡದೊಡ್ಡಕ್ಕೆ ಏನಿದೆ ಅವ್ರಿಗೂ ಕೂಡ ಶುಭ ಹಾರೈಸಿ ಇನ್ನೂ ಮುಂದಿನ ದಿನಗಳಲ್ಲಿ ರಾಜ್ಯ ಮಠದಲ್ಲಿ ಒಂದು ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದಾಗ ನಮ್ಮ ಚಿಕ್ಕಬಳ್ಳಾಪುರನ ಪ್ರತಿನಿಧಿಸಿದೆ ನಮಗೂ ಎಲ್ಲೋ ಒಂದು ರೀತಿಯಲ್ಲಿ ಖುಷಿಯಾಗುತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಒಂದು ಉತ್ತಮವಾದ ತಂಡ ಇದೆ ಅನ್ನೋದು ಇದೊಂದೇ ಸರ್ ನಮ್ಮ ಉದ್ದೇಶ